So ನಿನ್ನೆ ರಾತ್ರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಭಾಳ ಟೈಮ್ ಇದು ಲೇಟ್ ಆಗಿತ್ತು. ಸೊ ಈಗ ಮಕ್ಕೊಂಡಿದ್ದು ಮುಂಜಾನೆ ಫ್ರೆಶ್ ಆಗಿ ಗುಡಿಗೆ ಹೊಂಟೀವಿ. ಎಲ್ಲರೂ ಹೋಗ್ಯಾರ, ನಾವು ಲೇಟ್. ಸೊ ಅಲ್ಲೇ ಹೋಗಿ ಸಿಗ್ತೀನಿ, ಗುಡಿದಾಗ ತೋರಿಸ್ತೀನಿ. ಇಲ್ಲಿ ಬಂದ್ವಿ ನಾವು ಪಾಂಡುರಂಗ, ಪಾಂಡುರಂಗ ಮೀನ್ಸ್ ಪಂಢರಪುರ ಬಂದಿವಿ, ಅಲ್ಲೇ ಸಿಗ್ತೇನೆ, ತೋರಿಸ್ತೀನಿ ಬರ್ರಿ.
ಮಾಯಾವಿ ಮಿನುಗು ನೀನು.
I am who I'm meant to be. I am who I'm meant to be. Over and out, over and out again. My future needed clarity, so I could see how you react.
ಅಲ್ಲಿ ಒಳಗೆ ಬಿಡ್ಲಿಲ್ಲ ವಿಡಿಯೋಗ್ರಫಿ ಮಾಡಕ್ಕೆ, ರಿಸ್ಟಿಕೇಟ್ ಮಾಡಿದ್ರು, ಅದಕ್ಕೆ ವಿಡಿಯೋ ಮಾಡಲಿಲ್ಲ.
ಐನಾರ ಒಂದಿಟ್ಟು ಇವತ್ತು ಹತ್ತಕ್ಕಲ್ಪ.
Thanks thanks for the suggestion. ನಾವು ಹಚ್ಕೊಳಂಗಿಲ್ರಿ, ಮುಂಜಾನೆ ಅಷ್ಟೇ ಒನ್ ಟೈಮ್ ಹಚ್ಚಿದ್ರೆ ಮುಗೀತು ನಾವು. ಸೊ ಅಲ್ಲಿ ಸಿಗ್ಲಿಲ್ಲ. ಸೊ ಈಗ ವಾಪಸ್ಸು ನಾಷ್ಟ ಮಾಡಕ್ ಹೋಗ್ಬೇಕು. ನಾಷ್ಟ ಮಾಡಕ್ ಹೋಗಿ ಸಿಗ್ತೀನಂತ. ಎಲ್ಲ ಅಜಗಜ ಅಂತಾರೆ, ಟೈಮಿಂಗ್ ಎಲ್ಲ ಹೊಂದವಲ್ಲ ಯಾರ್ದು. ಬೆಳಗ್ಗೆ ಲೇಟಾಗಿ ಹೋಗೋದಕ್ಕೆ, ಲೇಟಾಗಿ ಹೇಳೋದಕ್ಕೆ, ರಾತ್ರಿ ಲೇಟಾಗಿ ಬರೋದಕ್ಕೆ, ಸೊ ಆಗೋಲ್ತು. ಸೊ ಅದಕ್ಕೆ ಇಲ್ಲಿಗೆ ಈಗ ನಾಷ್ಟ ಮಾಡ್ಬೇಕು. ಫಸ್ಟ್ ನಾಷ್ಟ ಮಾಡ್ತೀನಂತ, ನಾಷ್ಟ ಮಾಡಿ ಸಿಗ್ತೀನಂತ. ಎವರ್ ಗ್ರೀನ್ ನಿಮ್ಗೆ ಗೊತ್ತಿದ್ದೈತಿ ನಾಷ್ಟ ಏನಿರುತ್ತೆ ಅಂತಂದು ಗೆಸ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಯಾ ಏನ್ ನಾಷ್ಟ ಇರ್ಬೋದು ಅಂತ. ಇವಾಗ ನಾಷ್ಟ ಮಾಡೋ ಸಮಯ. ಸೊ ನಾಷ್ಟ ಮಾಡಕ್ಕೆ ಇಲ್ಲಿ ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ಯಾರ. ಎವರ್ ಗ್ರೀನ್ ನಿಮ್ಗೆ ಗೊತ್ತಿದ್ದೈತಿ, ನಮ್ಮ ಸೈಡ್ ಟೂರ್ಗೆ ಹೋದ್ರೆ ಉಪ್ಪಿಟ್ಟು ಮಾಡ್ತಾರ ಅಂತ ಹೇಳಿ. ಸೊ ಉಪ್ಪಿಟ್ಟಿಗೆ ನಿಲ್ಸೀವಿ. ನಾಷ್ಟ ರೆಡಿ ಐತಿ, ಎಲ್ಲಾರು ನಾಷ್ಟ ಮಾಡತ್ತಾರ. ನಮ್ದು ಅಂಕರ್ ಮೊದ್ಲ ಆಗೈತಿ. ಸುಮ್ಮರಿ ಮಾಡ್ರ. ಓಕೆ, ತಿಂದೆ ಅಲ್ಲೇ ಹೆಂಗೈತಿ?
ನಾ ಈಗ ಸ್ಟಾರ್ಟ್ ಮಾಡ್ತೀನಿ.
ಹೌದಾ?
ನೀ ತಿಂದಿ?
ನಮ್ದು ಆಯ್ತು.
ನಾಷ್ಟ ಮಾಡೋಣ ಬರ್ರಿ. ಎಲ್ಲಾರು ಬಿಟ್ಟು ನಾ.
ಮಾಡ್ರಿ ಮಾಡ್ರಿ ಮಾಡ್ರಿ. ನಾವು ನೀಡಾಕ ಗಟ್ಟಿರ್ಬೇಕು, ಅದಕ್ಕೆ ಸಂಬಂಧ ಮೊದ್ಲ ನಾಷ್ಟ ಮಾಡ್ತೇವೆ. ಹಾ, ಸೊ ಎಲ್ಲಾರು ಇಲ್ಲಿ ನಾಷ್ಟ ಮಾಡತ್ತಾರ. ರಿವ್ಯೂ ಹೇಳ್ರಿ, ರಿವ್ಯೂ. ಉಪ್ಪಿಟ್ಟು ಹೆಂಗೈತಿ?
ಚಲೋ ಐತಿ.
ಉಪ್ಪಿಟ್ಟು ಉಪ್ಪಿಟ್ಟು ಇದ್ದಂಗೆ ಐತಿ ಅನ್ಬೇಕು.
ನಗು ಬರ್ಲಿಲ್ವಾ?
ಮಸ್ತ್ ಐತಲ್ಲ, ಹೊಟ್ಟೆ ಹಸ್ದಾಗ ಎಲ್ಲ ಚಲೋ ಅನ್ಸುತ್ತೆ.
ಕಣ್ಣು
ಇವಾಗ ಟೈಮ್ ಆಲ್ಮೋಸ್ಟ್ ಏಳು ಗಂಟೆ ಆಗಿ ಬಂದೈತಿ. ಸೊ ಇವಾಗ ಎಲ್ಲಿದ್ದೀವಿ ಅಂದ್ರೆ ಎಕ್ಸಾಕ್ಟ್ ಶನಿ ಸಿಂಗ್ ಸಿಂಗಾಪುರಕ್ಕೆ ಬಂದೀವಿ. ಲಾಸ್ಟ್ ಟೈಮ್ ಅಂತಂದ್ರೆ ಮೀನ್ಸ್ ಭಾಳ ಅಲ್ಲ, ಒಂದು ಎರಡು ತಿಂಗಳಿಂದ ಭಾಳಷ್ಟೇ ಡೆವಲಪ್ಮೆಂಟ್ ಇದ್ದಿದ್ದಿಲ್ಲ. ಎರಡು ತಿಂಗಳದಾಗ ಅಷ್ಟು ಡೆವಲಪ್ಮೆಂಟ್ ಮಾಡ್ರ. ತೋರಿಸ್ತೇನೆ ಅಂತ ಬರ್ರಿ ಹೆಂಗೈತೆ ಅಂತ ಹೇಳಿ. ಹಿಂಗೆ ಸುಮ್ಮನೆ ಹಿಂಗೆ ಮಾಡ್ದ. ಶನಿ ಸಿಂಗಾಪುರದ ವಿಶೇಷತೆ ಏನಂದ್ರೆ, ಇಲ್ಲಿ ನೀವು ನಮಸ್ಕಾರ ಮಾಡಿದ್ರಂದ್ರ ಒಂದ್ಸಲ ಬಂದು ಇಲ್ಲಿ ನಮಸ್ಕಾರ ಮಾಡ್ಬೇಕು. ಮಾಡಿದ ತಕ್ಷಣ ಮಾಡಬೇಕಾದ್ರೂ ಯಾರೋ ಬಗ್ಗೆ ನಮಸ್ಕಾರ ಮಾಡಬಾರ್ದು, ಸರಿನಾ? ಇಲ್ಲಿದು ಅದು ಪದ್ಧತಿ, ಯಾರೋ ಬಗ್ಗೆ ನಮಸ್ಕಾರ ಮಾಡಬಾರ್ದು. ಪ್ಲಸ್ ಆ ನಮಸ್ಕಾರ ಮಾಡಿದ ತಕ್ಷಣ ಯಾರು ಹಿಂದೆ ಹೊಳ್ಳಿ ನೋಡಕ್ ಹೋಗ್ಬಾರ್ದು. ಹೊಳ್ಳಿ ನೋಡಿದ್ರೆ ಶನಿ ಮಹಾತ್ಮ ಹೆಗಲೇರ್ ಕುಂದಿರ್ತಾನ. ಅದು ಏಳು ವರ್ಷ. ಅದಕ್ಕ ನಮ್ ಹಿಂದಿ ಒಳಗ ಅಂತಾರ ಸಾಡೆ ಸಾತ್ ಚಲ್ ರಹಾ ಮೇರಾ ಅಂತ ಹೇಳಿ. ಸಾಡೆ ಸಾತ್ ಅಂತಾರಲ್ಲ, ಅದು ಸ್ಟಾರ್ಟ್ ಆಗತ್ತೆ. ಸೊ ಇಲ್ಲಿಗೆ ಬಂದಾಗ ಎಲ್ಲಾರು ಆಲ್ಮೋಸ್ಟ್ ಯಾರ್ಯಾರು ನಮಸ್ಕಾರ ಮಾಡ್ತೀರಿ ಬಗ್ಗೆ ನಮಸ್ಕಾರ ಮಾಡುವಂಗಿಲ್ಲ ಒಂದೇದ್ದು. ಆಮೇಲೆ ಆ ಆ, ಏನದು ಮ- ನಮಸ್ಕಾರ ಮಾಡಿದ ತಕ್ಷಣ ಯಾರು ನೋಡಕ್ ಹೋಗ್ಬಾರ್ದು ಹಿಂದ್ಗಡೆ. ಸೊ ಅದು ಇಲ್ಲಿನ ವಿಶೇಷತೆ. ಆ ವಿಡಿಯೋದೊಳಗ ನಿಮ್ಗೆ ಫೋಟೋ ವಿಡಿಯೋದೊಳಗ ತೋರ್ಸೀನಿ ನೋಡ್ರಿ. ಬಟ್ ನಮಸ್ಕಾರ ನಮಸ್ಕಾರ ಇಲ್ಲಿಗೆ ಬಂದಾಗ ಹುಷಾರಾಗಿರ್ರಿ, ಯಾಕಂದ್ರ ಸಾಡೆ ಸಾತ್ ನಿಮ್ಗೆ ಗೊತ್ತೈತಿ, ಏಳು ವರ್ಷ ಒಂದ್ಸಲ ಸ್ಟಾರ್ಟ್ ಆದ್ರೆ. ಸೊ ಅದನ್ನ ನಾನು ಹೇಳತ್ತೀನಿ, ಎಂಜಾಯ್ ಮಾಡ್ರಿ. ಸ್ಟೇಟ್ ಆಗಿರಿ. ನೆಕ್ಸ್ಟ್ ಊಟಕ್ಕೆ ಹೋಗ್ಬೇಕು, ಊಟ ಮಾಡಿ ನೆಕ್ಸ್ಟ್ ನಾವು ಆಲ್ಮೋಸ್ಟ್ ನೋಡ್ಬೇಕು ಇಲ್ಲಿ ಸ್ಟೇ ಆಗ್ತೀವಿ ಏನೋ ಹೇಳ್ಬೇಕು ಗೊತ್ತಿಲ್ಲ, ನೋಡೋಣ ಮತ್ತೆ ಏನಾಗ್ತದೆ ಅಲ್ಲಿ ಡಿಸಿಷನ್ ಏನಾಗುತ್ತೆ ಅದ್ರ ಮೇಲೆ ಹೇಳ್ತೀನಿ.